ಸ್ವಾತಂತ್ರ್ಯ ಮತ್ತು ಸ್ವೇಚ್ಛಾಚಾರದ ಜೀವನದ ನಡುವೆ ನಾವು ಹೇಗೆ ಗೆರೆ ಎಳಿತೀವಿ? ಇದರಿಂದ ನಾವು ಯಾವ ಪರಿಣಾಮಗಳನ್ನು ಎದುರಿಸಲಿದ್ದೀವಿ? ವೈಯಕ್ತಿಕ ಸ್ವಾತಂತ್ರ್ಯ ಅಂದರೆ ನಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ, ನಮ್ಮನ್ನು ನಾವೇ ನೋಡಿಕೊಳ್ಳುವಂತಹ ಮತ್ತು ಇತರರ ಮೇಲೆ ಅವಲಂಬಿತರಾಗದೆ ಅಥವಾ ನಿಯಂತ್ರಿಸಲ್ಪಡದೆ ನಮ್ಮ ಜೀವನವನ್ನು ನಡೆಸುವ ಸ್ವಾತಂತ್ರ್ಯ, ಸ್ವಾಯತ್ತತೆ ಮತ್ತು ಸ್ವಾವಲಂಬನೆಯನ್ನು ಒಳಗೊಳ್ಳುತ್ತೆ. ಎಲ್ಲರ ಬದುಕಿನಲ್ಲಿಯೂ ಸ್ವಾತಂತ್ರ್ಯ ಅತ್ಯಗತ್ಯ. ಸಕಾರಾತ್ಮಕ ಸ್ವಾತಂತ್ರ್ಯ, ಸ್ವಂತ ಇಚ್ಛೆಯಂತೆ ವರ್ತಿಸುವ ಸಾಮರ್ಥ್ಯ, ಇದು ಸೃಜನಶೀಲತೆ ಮತ್ತು ನಾವೀನ್ಯತೆಗೆ ಕಾರಣವಾಗುತ್ತೆ. ಆದರೆ ಗಡಿಗಳು ಅಥವಾ ನಿಯಮಗಳಿಲ್ಲದ ಅಸ್ತವ್ಯಸ್ತತೆ ಮತ್ತು ಅವ್ಯವಸ್ಥೆಗೆ ಕಾರಣವಾಗಬಹುದಾದಂತಹ ಸ್ವೇಚ್ಛಾಚಾರವು ವ್ಯಕ್ತಿಯ ಪತನಕ್ಕೆ, ದೌರ್ಬಲ್ಯಕ್ಕೆ ಕಾರಣವಾಗುವುದಷ್ಟೇ ಅಲ್ಲದೆ ತಾವು ಬದುಕುತ್ತಿರುವಂತಹ ಸಮಾಜದ ಕಟ್ಟುಪಾಡಿಗೂ ವಿರುದ್ಧವಾಗಿರುತ್ತೆ ಮತ್ತೆ ಸಮಾಜಕ್ಕೂ ಮಾರಕವಾಗಿ ಪರಿಣಾಮ ಬೀರುತ್ತೆ.